ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ಸರ್, ನಮ್ಮ ಹೆಸರು ಯೋಗೇಶ್ ಅಂತೇಳಿ. ಈಗ ನಾವು 30 ವರ್ಷದಿಂದ ಇದು ಮಾಡ್ತಾ ಇದ್ದೀವಿ, ಇಲ್ಲಿ ಹಮಾಲ್ ಕೆಲಸ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಸಹಾಯ ಯೋಜನೆ ತಂದಿರತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಗೆ ಯಾಕಪ್ಪ ಅಂತೇಳಿ ಇವತ್ತಿನವರೆಗೂ ನಮ್ಗೆ ಯಾರು ಕಾರ್ಮಿಕರು ಇದೆ ಅಂತ ತಿಳಿಸಿಲ್ಲ. ಆದರೂ ಕೂಡ ಅವ್ರು ತಿಳಿಸಿ ನಮ್ಮನ್ನು ಗುರುತಿಸಿದಾರಲ್ಲ, ಅವ್ರಿಗೊಂದು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಈ ಥರ ಒಳ್ಳೊಳ್ಳೆ ಯೋಜನೆಗಳನ್ನು ತಂದು ಮುಂದೆ ದಿನಗಳಲ್ಲಿ ಬರ್ತಕ್ಕಂಥ ಹಮಾಲರಿಗೆ ಒಳ್ಳೊಳ್ಳೆ ಸಹಾಯ ಸಹಕಾರಗಳನ್ನು ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಅವ್ರ ಸ್ಕೀಮ್ ಬಗ್ಗೆ ಏನಿಲ್ಲ ಸರ್, ನಮ್ಮ ಸತ್ರೆ 50,000 ರೂಪಾಯಿ ಕೊಡ್ತಾರೆ, 1 ಲಕ್ಷ ರೂಪಾಯಿ ಸತ್ರೆ 1 ಲಕ್ಷ ರೂಪಾಯಿ ಕೊಡ್ತಾರೆ. ಹಾಗೆ ನಮ್ಮ ಏನಾದ್ರು ಅಪಘಾತ ಆದರೆ 50,000 ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮ ಮರಣ ಹೊಂದಿರತಕ್ಕಂಥ ಇದು ಹಮಾಲರುಗಳಿಗೆ 10,000 ರೂಪಾಯಿ ಗೌರ್ಮೆಂಟ್ ಯೋಜನೆಯಿಂದ ಬರುತ್ತದೆ. ಅದಕ್ಕಾಗಿ ಅವ್ರಿಗೆ ಒಳ್ಳೆ ತುಂಬ ಧನ್ಯವಾದಗಳು ಕೆಲಸ ಐತೆ. ನಾವು ಈಗ ಮಾಡಿಸ್ತಾ ಇದ್ದೀವಿ ಸರ್, ಈಗಲೇ ಪ್ರೆಸೆಂಟ್ ಮಾಡಿಸ್ತಾ ಇದ್ದೀವಿ ಸರ್. ನಾವು ಹೋಗಿ ಇದು ಮಾಹಿತಿ ಕೊಟ್ಟಿದ್ದಾರೆ, ಆ ಮಾಹಿತಿ ಪ್ರಕಾರ ಹೋಗಿ ನಾವು ಮಾಡಿಸ್ತಾ ಇದ್ದೀವಿ ಸರ್. ಈಗ ಎಲ್ಲರಿಗೆ ನಮ್ಮ ತುಂಬ ನಮ್ಮ ಅಮ್ಮರಿಗೆಲ್ಲರಿಗೆ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾವು ಕೂಡ ಈ ಸ್ಕೀಮಲ್ಲಿ ನಾವು ಭಾಗಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಇದನ್ನು ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ಸರ್, ನನ್ನ ಹೆಸರು ಹೊನ್ನೂರು ಸ್ವಾಮಿ ಅಂತ. ಇಲ್ಲೇ APMCಯಲ್ಲಿ ಹಮಾಲಿ ಕೆಲಸ ಮಾಡ್ತೀವಿ ಸರ್. ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಯೋಜನೆ ಎಂದು ಇದೊಂದು ತಂದಿದ್ದಕ್ಕೆ ನಾವು ಭಾಳ ಸಂತೋಷ ಪಡ್ತಾ ಇದ್ದೀವಿ ಸರ್. ಎದಕ್ಕಂದ್ರೆ ಭಾಳ ದಿನ ಆಗಿ ಇಲ್ಲಿ ಕಾರ್ಮಿಕರು ಎಲ್ಲರೂ ಕೆಲಸ ಮಾಡ್ತಿದ್ರು. ಇಂಥ ಯೋಜನೆ ಯಾವುದು ಯಾರು ತಂದಿಲ್ಲ, ಯಾರು ನಮಗೆ ತಿಳಿಸಿಲ್ಲ. ಈಗ ಇದೊಂದು ಯೋಜನೆ ಬಂದಿದ್ದಕ್ಕೋಸ್ಕರ ನಾವು ಕೂಡ ಅಪ್ಲಿಕೇಶನ್ ಮಾಡಿ ಅರ್ಜಿ ಸಲ್ಲಿಸುತ್ತೀವಿ ಸರ್. ನಾವು ಕೆಲಸ ಮಾಡುವಾಗ ಏನನ್ನು ಆತ ಆಕಸ್ಮಿಕವಾಗಿ ಮರಣ ಹೊಂದಿದರೆ ಅದು ಪರಿಹಾರ, ಅದು ವೆಚ್ಚ ಎಲ್ಲವನ್ನು ಇದ್ರ ಮುಖಾಂತರ ಪಡಿಬೋದು ಅಂದು ನಾವು ತಿಳ್ಕೊಂಡಿರ್ತೇವೆ ಸರ್. 10,000 ರೂಪಾಯಿ ಸಿಗುತ್ತೆ ಸರ್. ಏನನ್ನ ನಾವು ಅಪಘಾತದಲ್ಲಿ ಏನನ್ನ ಆದರೆ 10,000 ರೂಪಾಯಿ ಸ್ಕೀಮ್ ಸಿಗುತ್ತೆ ಸರ್. ಇನ್ನು 50,000 ರೂಪಾಯಿ, 1 ಲಕ್ಷವರೆಗೂ ಪರಿಹಾರ ಸಿಗ್ಬೋದು ಸರ್ ನಮಗೆ. ಇವತ್ತು ನಾವು ಸಂಜೆ ಹೋಗಿ ಈ ವೆಬ್ಸೈಟ್ಗೆ ಹೋಗಿ ನಾವು ಅರ್ಜಿಯನ್ನು ಸಲ್ಲಿಸುತ್ತೇವೆ. KSUWSSB Karnataka government ಅನ್ನೋ ವೆಬ್ಸೈಟಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸುತ್ತೇವೆ. ಅರ್ಜಿಯನ್ನು ಸಲ್ಲಿಸುವ ವಿಧಾನ: passport size photo, Aadhaar card, PAN card, ಪಡಿತರ ಚೀಟಿ ಮುಖಾಂತರ ಅರ್ಜಿಯನ್ನು ನಾವು ಸಲ್ಲಿಸುತ್ತೇವೆ. ಇವತ್ತು ಮಧ್ಯಾಹ್ನ ಹೋಗಿ ಸಲ್ಲಿಸುತ್ತೇವೆ ಸರ್. ಅನಿಲ್ ಲಾಡ್ ಅವರಿಗೆ, ಸಂತೋಷ್ ಲಾಡ್ ಸರ್ ಅವರಿಗೆ ತುಂಬ ಹೃದಯಪೂರ್ವಕ ವಂದನೆಗಳಿಂದ ನಾವೆಲ್ಲರೂ ತಿಳಿಸ್ತಾ ಇದ್ದೀವಿ ಸರ್.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು 23 ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.